ಬೆಳಗಾವಿ ಕಲಾವಿದರ ಒಕ್ಕೂಟ ಹಾಗೂ ಐಸಿರಿ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಬೆಳಗಾವಿಯವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಶ್ರೀ ಸಾಂಸ್ಕೃತಿಕ ರಾಜ ಗಣೇಶೋತ್ಸವ 2025 ಕುಮಾರ ಗಂಧರ್ವ ಕಲಾಮಂದಿರದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು 27/8/2025ರಿಂದ 31/8/2025ರವರೆಗೆ ನಗರದ ಕುಮಾರ ಗಂಧರ್ವ ಕಲಾಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಕುರಿತು ಕನ್ನಡ ಮತ್ತು ಸಾಂಸ್ಕೃತಿಕ ನಿರ್ದೇಶಕರಾದ ವಿದ್ಯಾವತಿ ಭಜಂತ್ರಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಗಣಪತಿ ಸಾಂಸ್ಕೃತಿಕ ರಾಜ, ಸಾಂಸ್ಕೃತಿಕ ಕಲೆ ಪ್ರತಿನಿಧಿಸುವ ಗಣಪತಿ ನಮ್ಮ ಇಲಾಖೆಯಿಂದ ಈ ಕಾರ್ಯಕ್ರಮವನ್ನು ಯಾಕೆ ಮಾಡಬಾರದು ಎಂಬ ಪ್ರಶ್ನೆ ಉದ್ಭವವಾದಾಗ ಐಸಿರಿ ಪಬ್ಲಿಕ್ ಚಾರಿಟಬಲ್ ಬೆಳಗಾವಿ ಕಲಾವಿದರ ಒಕ್ಕೂಟ ಹಾಗೂ ಕಾರ್ಯಕ್ರಮವನ್ನು ರೂಪಿಸಿತು. ಇದಕ್ಕೆ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಬೆಳಗಾವಿ ಸಹಕಾರದೊಂದಿಗೆ ಯಾವುದೇ ಸರ್ಕಾರದ ಅನುದಾನದ ಇಲ್ಲದೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಬೆಳಗಾವಿ ಜಿಲ್ಲೆಯ ವಿವಿಧ ಕಲಾ ತಂಡಗಳು ಬಂದು ಕಲಾಮಂದಿರದಲ್ಲಿ ಗಣಪತಿ ಸೇವೆಯನ್ನು ಸಲ್ಲಿಸುತ್ತಾ ಇದ್ದಾರೆ. ಜೊತೆಗೆ ನೆರೆಯ ರಾಜ್ಯದ ಕಲಾವಿದರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇಲ್ಲಿವರೆಗೂ ಭಜನಾ ಕಲಾ ತಂಡಗಳು, ನಾಟ್ಯ ತಂಡಗಳು, ಜಾನಪದ ತಂಡಗಳು, ಗೀಗಿ ಪದಗಳು ಮತ್ತು ಕಲಾ ಸೇವೆಯನ್ನು ನೀಡುತ್ತಾ ಇದ್ದಾರೆ. ಇದೇ ರೀತಿ ಪ್ರೋತ್ಸಾಹ ಕಲಾವಿದರ ನೀಡಿದರೆ ರಾಜ್ಯ ಸರ್ಕಾರಕ್ಕೆ ಕಲಾವಿದರ ಒಕ್ಕೂಟ ತಂಡದಿಂದ ಈ ಸರ್ಕಾರ ಈ ಕಾರ್ಯಕ್ರಮವನ್ನು ಆಯೋಜಿಸಬೇಕು ಎಂದು ಮನವಿ ಮಾಡಲಾಗುವುದೆಂದು ನಿರ್ದೇಶಕರು ಹೇಳಿದರು.
ನಾವು 2019ರಿಂದ ಇಲ್ಲಿಯವರೆಗೂ ಗಣಪತಿ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಬಂದಿದ್ದೀವಿ. ಇದಕ್ಕೆ ಕಾರಣೀಕರ್ತರು ಮೂಲವಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಕಲಾವಿದರು. ಬೆಳಗಾವಿ ಜಿಲ್ಲೆ ಅನ್ನೋದಕ್ಕಿಂತ ಬೆಳಗಾವಿಯ ಸುತ್ತಮುತ್ತಲು ಎಲ್ಲ ಜಿಲ್ಲಾ ಕಲಾವಿದರು ನಮಗೆ ಈ ಕಾರ್ಯಕ್ರಮಕ್ಕೆ ಭಾಳಷ್ಟು ಉತ್ಸಾಹಿಗಳಾಗಿ ಪಾಲ್ಗೊಂಡಿರುವಂಥದ್ದೇ ಇದು ಆಸಕ್ತಿ. ಇದು ಹ್ಯಾಕೆ ಗಣಪತಿ ನಾವು ನಮ್ಮ ಇಲಾಖೆಯೊಳಗೆ ಇಡಕತ್ವಿ ಅನ್ನೋದು ಮುಖ್ಯ ಆಗ್ತೈತೆ. ಇಲ್ಲಿನ ಕಲಾವಿದರು ಕೆಲವರು ಎಲ್ಲ ಇಲಾಖೆಗಳಲ್ಲಿ ಗಣಪತಿಯನ್ನು ಇಡ್ತಾರೆ. ಮುಖ್ಯವಾಗಿ ನಾವು ಸಂಸ್ಕೃತಿ ಆರಾಧಕರು, ಕಲೆಯ ಆರಾಧಕರು, ನಮ್ಮ ಇಲಾಖೆನಾಗ ಗಣಪತಿ ಇಲ್ಲಲ್ಲ ಅನ್ನುವಂಥ ಒಂದು ಯೋಚನೆ ಬಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆಗಿನ ಸಂದರ್ಭದಲ್ಲಿ ಮನವಿಯನ್ನು ಮಾಡಿಕೊಂಡ್ರು. ಅವರೆಲ್ಲರ ಮನವಿಯ ಮೇರೆಗೆ ನಾವು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಆರಾಧಿಸ್ತಾ ಇದ್ದೀವಿ. ಈ ಗಣಪತಿಯ ಒಂದು ಸಹಕಾರವನ್ನು ನಮಗೆ ಕಲಾವಿದರು, ಐಸಿರಿ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರು ಮತ್ತು ಜಿಲ್ಲಾ ಕಲಾವಿದರು ಒಕ್ಕೂಟದವರು, ನಮ್ಮ ಅಕಾಡೆಮಿ ಸದಸ್ಯರು ಮತ್ತು ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ಹಿರಿಯ ಮತ್ತು ಕಿರಿಯ ಕಲಾವಿದರು ಎಲ್ಲರೂ ಕೂಡ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ತಮಗೆಲ್ಲರಿಗೂ ತಿಳಿದಿರುವಂತೆ 5 ದಿನ ನಿರಂತರವಾಗಿ ನಮ್ಮಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ನಮ್ಮ ಜಿಲ್ಲೆಯ ಕಲೆಗಳೇನಂತದವಲ್ಲ ಆ ಎಲ್ಲ ಕಲೆಗಳು ಇಲ್ಲಿ ಅನಾವರಣ ಆಗ್ತವ್ರು. ನಾವು ಇವ್ರಿಗೆ ಯಾವುದೇ ರೀತಿಯಾದಂಥ ಅನುದಾನವನ್ನು ಕೊಡ್ತಾ ಇಲ್ಲ. ಅವರೇ ಯಾವುದೇ ಒಂದು ಪ್ರತಿಫಲ ಅಪೇಕ್ಷೆ ಇಲ್ಲದೇ ತಮ್ಮ ಒಂದು ಮನೋಭಾವದಿಂದ ಸ್ವಮಾನ ಇಚ್ಛೆಯಿಂದ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ಇಲ್ಲಿ ಕಾರ್ಯಕ್ರಮಗಳನ್ನು ನೀಡೋದ್ರ ಮೂಲಕ ಗಣಪತಿ ಸೇವೆಯನ್ನು ಅವರು ಗಣಪತಿಗೆ ತಮ್ಮ ತಮ್ಮ ಕಲೆಯ ಮೂಲಕ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದರಿಂದ ಯಾವುದೇ ನಾವು ಸರ್ಕಾರದಿಂದ ಅನುದಾನ ತಗೋತಾ ಇಲ್ಲ. ನಾವೆಲ್ಲ ಕಲಾವಿದರು, ನಾವೆಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀವಿ. ಅವರೆಲ್ಲರ ಕಲಾವಿದರ ಒಂದು ಮನವಿಯ ಮೇರೆಗೆ ಮತ್ತು ಐಸಿರಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ಕೂಡ ಅವರೆಲ್ಲ ಒಂದು ಬಳಗ ಕೂಡಿ ಏನು ಮಾಡ್ತಾ ಇದೆಯಪ್ಪ ಅಂತಂದರೆ ಇಲ್ಲಿ ಗಣೇಶನ ಕೂಡಿಸ್ಲಿಕ್ಕೆ ನಮಗೆ ಏನೋ ಸಪೋರ್ಟಾಗಿ ನಿಂತಾರ್ರಿ.
ಇದೇ ಸಂದರ್ಭದಲ್ಲಿ ಐಸಿರಿ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಅನಂತಕುಮಾರ್ ಬ್ಯಾಕೋಡ್ ಅವರು ಮಾತನಾಡಿ, ಕಾರ್ಯಕ್ರಮದ ವಿವಿಧ ತಂಡಗಳು ಭಾಗವಹಿಸಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಾ ಇದ್ದಾರೆ. ಜೊತೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ದಿನಾಂಕ 27/8/2025ರಿಂದ 31/8/2025ರವರೆಗೆ ಕಾರ್ಯಕ್ರಮ ಇರಲಿದ್ದು, 31/8/2025ರಂದು ಮಧ್ಯಾಹ್ನ 12 ಗಂಟೆಗೆ ವಿಶೇಷ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಅದೇ ದಿನ ಮಧ್ಯಾಹ್ನ 3 ಗಂಟೆಯ ನಂತರ ಶ್ರೀ ಗಣೇಶ್ ಮೂರ್ತಿಯನ್ನು ವಿಸರ್ಜನೆ ಕಾರ್ಯಕ್ರಮ ನೆರವೇರಲಿದೆ ಎಂದು ಮಾಹಿತಿ ನೀಡಿದರು.
ಇವತ್ತು ಬೆಳಗಾವಿಯ ಒಂದು ಗಡಿ ಭಾಗದಲ್ಲಿ ಒಂದು ಕನ್ನಡಿಗರಾದಂಥ ಒಂದು ವಿಶೇಷವಾದಂಥ ಒಂದು ಕನ್ನಡ ನಾಡಿನ ಒಂದು ಸಂಸ್ಕೃತಿ ಮತ್ತು ನಿಜವಾದಂಥ ಜನಪದ ಶೈಲಿಯ ಒಂದು ಶಕ್ತಿ ಏನಂತಂದರೆ ಅದು ನಮ್ಮ ಜನಪದ ಜನರಿಂದ ಕೂಡಿದ ಜನಪದ ಕಲೆಗಳಿಂದ ಕೂಡಿದ ಒಂದು ಹಬ್ಬ. ಆ ಹಬ್ಬದ ಆರಾಧ್ಯ ದೇವಾಗಿರುವಂಥ ಶ್ರೀ ಗಣೇಶನವನ್ನು ಪ್ರತಿಷ್ಠಾಪನೆ ಮಾಡುವ ಮುಖಾಂತರ ಒಂದು ವಿನೂತನವಾದಂಥ ಒಂದು ಬೆಳಗಾವಿಯಲ್ಲಿ ಒಂದು ಗಣೇಶನ ಸಾಂಸ್ಕೃತಿಕ ರಾಜ ಅಂತ, ಶ್ರೀ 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 ಸಾಂಸ್ಕೃತಿಕ ರಾಜ ಅಂತ ಹೇಳಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಮತ್ತು ಈ ಪ್ರತಿಷ್ಠಾಪನದಲ್ಲಿ ಬೆಳಗಾವಿ ಜಿಲ್ಲಾ ಕಲಾವಿದರ ಒಕ್ಕೂಟ ಮತ್ತು ಐಸಿರಿ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕರು ಹಾಗೂ ಬೆಳಗಾವಿ ಜಿಲ್ಲೆಯ ಸಮಸ್ತ ಎಲ್ಲ ಗಣೇಶ ಭಕ್ತಾದಿಗಳ ಸೇರಿ ಒಂದು ಕಳೆದ 7ನೇ ವರ್ಷದ ಗಣೇಶ ಹಬ್ಬನ ಇಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಮತ್ತು ಈ ಹಬ್ಬ ಯಾವ ರೀತಿ ಆಗೈತಂದ್ರೆ ಪ್ರತಿನಿತ್ಯ ನಿರಂತರವಾದ ಶ್ರೀ ಗಣೇಶನಿಗೆ ಒಂದು ಸಂಸ್ಕೃತಿಯ ಒಂದು ನೈವೇದ್ಯವನ್ನು ನೀಡುವಂಥ ಒಂದು ಈ ಕಾರ್ಯಕ್ರಮ. ಯಾಕಂದರೆ ಪ್ರತಿಯೊಂದು ಸಾಂಸ್ಕೃತಿಕ ನೈವೇದ್ಯ ಅಂತಂದ್ರೆ ಯಾವ ರೀತಿ ಅಂದರೆ ಇಲ್ಲಿ ಭಾಳಷ್ಟು ಕಲೆಗಳದಾವೆ. ಪ್ರತಿಯೊಂದು ಕಲಾವಿದರು ತಮ್ಮ ಒಂದು ಮನೆ ಮಗನನ್ನು ಆರಾಧಿಸಬೇಕು, ತಮ್ಮ ಕುಲದೇವನ ಆರಾಧಿಸಬೇಕು ಅಥವಾ ಒಂದು ಸಂಕಲ್ಪದೊಂದಿಗೆ ಬೆಳಗಾವಿ ಜಿಲ್ಲೆಯಲ್ಲಿರುವಂಥ 14 ತಾಲೂಕಾದ ಪ್ರತಿ ಜಿಲ್ಲೆಯಿಂದ ಪ್ರತಿ ಕಲಾವಿದರು ಕಲಾ ತಂಡದವರು ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ತಾ ಇದ್ದಾರೆ. ಮತ್ತು ಅದ್ರ ಜೊತೆ ಅವರಿಗೆ ಐಸಿರಿ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ದಿಂದ ಒಂದು ಪ್ರಮಾಣ ಪತ್ರ ಮತ್ತು ಅವರಿಗೆ ಇಲ್ಲಿ ಬಂದಂಥ ಎಲ್ಲ ಜನರಿಗೆ ಒಂದು 5 ದಿವಸ ಮಹಾಪ್ರಸಾದ, ಯಾಕಂದರೆ ಒಂದು ಆ ಮಹಾಪ್ರಸಾದನೂ ಕೂಡ ನಮ್ಮೆಲ್ಲ ಕಲಾವಿದರು ಸೇರಿ, ನಾವೆಲ್ಲರೂ ಸೇರಿ ಆ ಮಹಾಪ್ರಸಾದನೂ ಕೂಡ ಇಲ್ಲೇ ಆಯೋಜಿಸಿದ್ದೇವೆ.
ಈ ಸಂದರ್ಭದಲ್ಲಿ ಬೆಳಗಾವಿ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ನಿರ್ದೇಶಕರಾದ ವಿದ್ಯಾವತಿ ಭಜಂತ್ರಿ, ಐಸರಿ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಅನಂತಕುಮಾರ್ ಬ್ಯಾಕ್ವರ್ಡ್, ಭೀಮಪ್ಪ ಹುದ್ದಾರ್, ಬಯಲಾಟ ಅಕಾಡೆಮಿ ಸದಸ್ಯರು, ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯೋತ್ಸವ ಪುರಸ್ಕೃತ ಮಲ್ಲವ್ವ ನಾಗೇರಿ, ಕಲಾವಿದರಾದ ಶ್ರೀರಂಗ್ ಜೋಶಿ, ಜಯಪ್ರಕಾಶ್ ಹಿರೇಮಠ್, ಬಯಲಾಟ ಹಾಗೂ ಬೆಳಗಾವಿ ಕಲಾವಿದರ ಒಕ್ಕೂಟ ಸದಸ್ಯರುಗಳು ಉಪಸ್ಥಿತರಿದ್ದರು. ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.